Hi, hello, ನಮಸ್ಕಾರ. Welcome back to Gubbi's Cooking and Vlogsಗೆ. So friends, ಬನ್ನಿರಿ, ಇವತ್ತಿನ ರೆಸಿಪಿ ಬಂದುಬಿಟ್ಟು ಇದು ನೋಡೋಕ್ಕೆ ತೇಟ್ ಪಾನಿಪುರಿ ಥರ ಕಾಣ್ತಿದೆ, ಬಟ್ ಪಾನಿಪುರಿ ಅಲ್ಲ ಇದು. ಕ್ವಿಕ್ಕಾಗಿ ಮಾಡುವಂಥ, ಯಾವ್ದು ಬೇಯಿಸೋದಿಲ್ಲ, ಯಾವಕ್ಕೂ ಕರಿಯೋದಿಲ್ಲ, ಸಿಂಪಲ್ಲಾಗಿ ಮೊನಾಕೊ ಬಿಸ್ಕೆಟ್ ಇರುತ್ತಲ್ಲ, ಅದರಿಂದ ಮಾಡೋ ಸ್ನ್ಯಾಕ್ಸ್ ನೋಡಿರಿ. ತುಂಬ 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 ಈಸಿ ಮಾಡೋದು. ಈ ರೆಸಿಪಿನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ, ಅಂದರೆ ನಿಮಗೆ ತಿಳಿಯುತ್ತೆ ಹೇಗೆ ಮಾಡೋದು ಅಂತ. ನೋಡ್ಕೊಂಬರೋಣ ಬನ್ನಿರಿ. ಮೊದಲಿಗೆ ನಾನು ಇಲ್ಲಿ ಒಂದು 4 ಆಲೂಗಡ್ಡೆ ತೊಗೊಂಡು ಬೇಯಿಸ್ಕೊಂಡಿದ್ದೀನಿ. ಅದನ್ನು ಒಂದು 2 ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಅದಕ್ಕೆ ನಾವು ಇವಾಗ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಮೊದಲು ಏನೇನು ಬೇಕು ಅಂತ ಹೇಳೇ ಬಿಡ್ತೀನಿ ನೋಡಿರಿ. ನಾಲ್ಕು ಬಾಯ್ಲ್ಡ್ ಆಯಿಲ್ಗ ಆಲೂಗಡ್ಡೆ, ಆಮೇಲೆ ಸಣ್ಣ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಕೋಬೇಕು. ಆಮೇಲೆ ಕೊತ್ತಂಬರಿ, ಆಮೇಲೆ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ತೊಗೋಬೋದು, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು, ಆಮೇಲೆ ತುರಿದಿರೋ ಗಜ್ಜರಿ, ಆಮೇಲೆ ಚಾಟ್ ಮಸಾಲ, ಇಲ್ಲ ನೀವು ಮ್ಯಾಗಿ ಮಸಾಲಾನ ಯೂಸ್ ಮಾಡ್ಬೋದು. ಇವನ್ನೆಲ್ಲ ತೊಗೊಂಡು ಈಗ ನೋಡಿರಿ, ನಾವು ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ ಆಲೂಗಡ್ಡೆನ. ಇದಕ್ಕೆ ನಾವು ಈರುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಕೆಂಪು ಖಾರ ಆ್ಯಡ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ಆಮೇಲೆ ಮೇಲ್ಗಡೆ ಕೊತ್ತಂಬರಿ ಹಾಕ್ಕೋತೀನಿ, ಚಾಟ್ ಮಸಾಲ ಅಥವಾ ಮ್ಯಾಗಿ ಮಸಾಲ ಆ್ಯಡ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ಕೋತೀನಿ. ಕಲಿಸ್ಕೊಂಡು ಇಟ್ಕೊತೀನಿ. ಇವಾಗ ನಾವು ಒಂದು ಪ್ಯಾಕೆಟ್ ಮೊನಾಕೊ ಬಿಸ್ಕೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ನಾವು 1-2 ಪ್ಯಾಕ್, ಅಂದರೆ ಒಂದರಲ್ಲಿ 4 ಪ್ಯಾಕ್ ಇರುತ್ತೆ, ನಾನು 2 ಪ್ಯಾಕ್ ಯೂಸ್ ಮಾಡಿದ್ದೀನಿ. ಸೊ ಇದಕ್ಕೆ ನಾವು ಸಣ್ಣ ಸೇವ್, ಲೈನನ್ ಸೇವ್ನು ಯೂಸ್ ಮಾಡ್ಬೋದು, ಇಲ್ಲಾಂದರೆ ನಾನು ಈಗ ಟೆಡೆ ಮೇಡೆ ಆಲೂ ಭುಜಿಯಾ ತೊಗೊಂಡಿದ್ದೀನಿ. ಸೊ ನಾನು 2 ಪ್ಯಾಕೆಟ್ ತೊಗೊಂಡಿದ್ದೀನಿ ಅಂದಮೇಲೆ 2 ಪ್ಯಾಕೆಟ್ ಹಚ್ಚಿದ್ದೀನಿ ನೋಡಿರಿ, ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ ನಾನು. ಮತ್ತು ಇದಕ್ಕೇನು ಬೇಕಪ್ಪ ಅಂದರೆ ಮಯೋನೀಸು. ನೀವು ಇದು ಆಪ್ಷನಲ್ ಆಗಿ ಇಟ್ಕೋಬೋದು, ಮಯೋನೀಸು ಸ್ಕಿಪ್ ಮಾಡ್ಕೋಬೋದು ನೀವು, ಅದೇನು ಬೇಕಾ ಬೇಡ ಅಂದರೆ. ಈ ರೀತಿ ನಾನು ಚೆನ್ನಾಗಿ ಚಲೋ ಅನಿಸುತ್ತೆ ಅಂತ ನಾನು ಮಯೋನೀಸ್ ಆ್ಯಡ್ ಮಾಡಿದ್ದೀನಿ. ಈ ರೀತಿ ಮಯೋನೀಸ್ನ ಬಿಸ್ಕೆಟ್ಗೆ ಹಚ್ಕೋಬೇಕು ಎಲ್ಲಕ್ಕೂ. ಆಮೇಲೆ ಇದಾದಮೇಲೆ ಇವಾಗ ನೋಡಿರಿ, ಮೇಲ್ಗಡೆ ಟೊಮೆಟೊ ಕೆಚಪ್ ಹಚ್ಕೊಂಡಿದ್ದೀನಿ ನಾನು. ಎಲ್ಲಕ್ಕೂ ಟೊಮೆಟೊ ಕೆಚಪ್ ಹಚ್ಕೊಂಡಿದ್ದೀನಿ. ಅದಾದಮೇಲೆ ಆಲೂಗಡ್ಡೆ ಬೇಯಿಸ್ಕೊಂಡು ಎಲ್ಲ ಕಲಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನು ಒಂದೊಂದೇ ಆಗಿ ಅವಕ್ಕೆಲ್ಲಕ್ಕೂ ಇಟ್ಕೊಂಡು ಹೋಗಬೇಕು. ಒಂದೊಂದೇ ಇಟ್ಕೊಂಡು ಹೋದವು. ಆಮೇಲೆ ಇವಾಗ ಇದ್ರ ಮೇಲ್ಗಡೆ ಈರುಳ್ಳಿ ಹಾಕ್ಕೋಬೇಕು.
ಈರುಳ್ಳಿ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ನಾವು ತುರಿದಿರೋ ಗಜ್ರಿನ ಇವಾಗ ಮೇಲ್ಗಡೆ ಹಾಕೋತಿದ್ದೀವಿ. ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ತುರಿದಿರೋ ಗಜ್ರಿ ಹಾಕ್ಕೊರಿ, ಇಲ್ಲಾಂದರೆ ತುರಿದಿರೋ ಗಜ್ರಿ ಹಾಕ್ಕೊಂಡಾದ್ಮೇಲೆ ಈರುಳ್ಳಿ ಹಾಕ್ಕೊರಿ, ಏನು ಪ್ರಾಬ್ಲಮ್ ಇಲ್ಲ, ನಡೆಯುತ್ತೆ. ಬೇಕಂದರೆ ಬರೀ ನಾವು ಅದರಲ್ಲೇ ಆಲೂ ಮಸಾಲೆಯಲ್ಲೇ ನಾವು ಈರುಳ್ಳಿ ಹಾಕ್ಕೊಂಡಿರ್ತೀವಿ ಅಂದರೆ ಬೇಕಂದರೆ ಸ್ಕಿಪ್ ಮಾಡ್ಕೊಂಬಿಡ್ಬೋದು. ಈಗ ಗಜ್ರಿ ಹಾಕ್ಕೊಳ್ರಿ. ಗಜ್ರಿ ಹಾಕ್ಕೊಂಡ್ಮೇಲೆ ಬೇಕಂದರೆ ಮತ್ತೆ ಈರುಳ್ಳಿ ಹಾಕ್ಕೊರಿ. ಅದಾದಮೇಲೆ ಇವಾಗ ನಾವು ಟೊಮೆಟೊ ಹೆಚ್ಕೊಂಡಿದ್ದೀವಲ್ಲ, ಟೊಮೆಟೊ ಅವನ್ನ ಹಾಕ್ಕೋತಿದ್ದೀವಿ ನೋಡಿರಿ. ಒಂದೊಂದಕ್ಕೆ ಒಂದೊಂದಕ್ಕೆ ಸರ್ವ್ ಮಾಡ್ಕೋತಿದ್ದೀವಿ. ಅದಾದಮೇಲೆ ನಾ ಹೇಳಿದ್ನಲ್ಲ, ಟೇಡಿ ಮೇಡಿ ಆಲೂ ಭುಜಿಯ ತೊಗೊಂಡಿದ್ದೀನಿ ಅಂದ್ನಲ್ಲ, ಸೇವ್ ಬದಲಿ ಈ ರೀತಿ ಸೇವ್ ತೊಗೊಂಡಿದ್ದೀನಲ್ಲ, ಸೊ ಇವನ್ನ ಹಾಕ್ಕೊಂಡಿದ್ದೀನಿ ನೋಡಿರಿ ಇವಾಗ ನಾನು. ಇದ್ರ ಮೇಲ್ಗಡೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ರಿ, ಬೇಕಿದ್ದರೆ ಹಾಕ್ಕೊಳ್ರಿ, ಬೇಡ ಅಂದರೆ ನೀವು ಮ್ಯಾಗಿ ಮಸಾಲಾನೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಹಾಗೇನೂ ಬಿಡ್ಬೋದು, ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ರೆಸಿಪಿ ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ. ಮತ್ತು ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching. Bye.